ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಮಮತಾ. ಇವತ್ತು ಒಂದು ಮಿಕ್ಸಪ್ ವ್ಲಾಗ್ ಥರ ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬ ದಿನವೇ ಆಯಿತು ವ್ಲಾಗ್ ಹಾಕಿದೆ. ತುಂಬ ದಿನ ಅಂದರೆ ಒಂದು ತಿಂಗಳೇ ಆಗೋಯಿತು. ತುಂಬ ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು, ಹಾಗೆ ಸ್ವಲ್ಪ ಊರು ಅಮ್ಮನ ಮನೆಗೆ ಹೋಗಿದ್ದೆ. ಹಾಗಾಗಿ ಏನೂ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಆ ಥರ ಆಗಲ್ಲ, ಟ್ರೈ ಮಾಡ್ತೀನಿ. ಎಷ್ಟೋ ಅಂದರೆ ನಾನು ಸ್ಕಿಪ್ ಮಾಡದೆ ವಿಡಿಯೋ ಹಾಕ್ಬೇಕಂತೀನಿ, ಆದರೆ ಆಗೋದಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಸ್ವಲ್ಪ ವಿಡಿಯೋನ ಎಲ್ಲ ಮಿಕ್ಸಪ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೆ ವಿಡಿಯೋನ. ಇದು ನೀವು ನೋಡ್ತಾ ಇದ್ದೀರಲ್ಲ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟು. ನಮ್ಮ ನಾದಿನಿ ಮತ್ತು ನಾದಿನಿ ಮಕ್ಕಳು ಯು ಎಸ್ ಎಗೆ ಹೋಗ್ತಾಯಿದ್ರು. ಅವರನ್ನು ಕಳ್ಸೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾನು ಕೇದಾರ್ನಾಥ್ ಹೋಗ್ಬೇಕಾದ್ರೆ ಇಲ್ಲಿಗೆ ಬಂದಿದ್ದು, ಮತ್ತು ಈಗ ಸೆಕೆಂಡ್ ಟೈಮ್ ಇಲ್ಲಿಗೆ ಬಂದಿದ್ದೀನಿ. ಹಾಗೆ ನಮ್ಮ ನಾದಿನಿ ಮಕ್ಕಳಿಗೆ ತೋರಿಸ್ತಾ ಇದ್ದೆ.
ಅದು ಮೇಕ ಅದು ಕಾಣಿಸ್
ಇನ್ನೊಂದು ಬಂತು ನೋಡು ನಾನಿ.
ಕಟ್ಟಿ
ಅಲ್ಲಿ ನೋಡೆ ತನ್ನಿ, ನೋಡಲ್ಲಿ.
ಅಲ್ಲಿ
ಈಗ ಅದರಲ್ಲೇ ನೀವು ಹೋಗೋದು.
ನಂಗೆ ಗೊತ್ತು, ಅದ್ರಲ್ಲೇ ಹೋಗೋದು. ನಿಂತ್ಕೊಂಡು ನಿಂತ್ಕೊಂಡು ಅದು ಬೇಕು ಹೋಗ್ಬೇಕು.
ಹಾಂ, ಒಂದು ನಿಮಿಷ ಒಂದು ನಿಮಿಷ.
ನಾನು ನಾನು ಅಲ್ಲಿ ಅಲ್ಲಿ
ನೋಡಲ್ಲಿ ಮೇಲೆ ಹೋಗ್ತೈತೆ ನೋಡು.
ಬೇಕು.
ನೋಡ್ದ ಮೇಲೆ ಹೋಗೋದು?
ಎಲ್ಲಿ?
ಎಷ್ಟು ಸೌಂಡ್ ಬರ್ತೈತೆ ನೋಡ್ರಿ ಅದು.
ಅಲ್ಲಿ ಅಲ್ಲಿ ಮೇಲ್ಕ್ ಹೋಯ್ತು.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಟರ್ಮಿನಲ್ ಟು. ಮುಂಚೆ ನಾವು ಅಲ್ಲಿ ಎಂಟ್ರೆನ್ಸ್ ಹತ್ರನೇ ಹೋಗಿದ್ವಿ. ಇವಾಗ ಬಿಡ್ತಾ ಇಲ್ಲ ಅಲ್ಲಿ ಎಂಟ್ರೆನ್ಸ್ ಹತ್ರ.
ಹಾಂ ಮಾಡ್ರಿ,
ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್ ಮಾಡ.
ಮಾಡು ಕೋಮಲಿ.
ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್
ಅಯ್ಯೇ ಓಣಿಕ ನೋಡಪ್ಪ.
ಮಾಡ ಮಾಡ. ಅವ ಅನೇಕ ಸಲ ಮಾಡ್ತಾಳೆ.
ಕಾಲ್ ಕಾಲ್ ಹತ್ರ ಇಟ್ಕ, ಕಾಲ್ ಹತ್ರ ಇಟ್ಕ.
ದೂರ ದೂರ ನಿಂತ್ಕೊಂಡು ಮಾಡ್ರಿ, ದೂರ ದೂರ ನಿಂತ್ಕೊಂಡು ಮಾಡ್ರಿ.
ನೀನ್ ಕಾಣ್ತಾ ಇಲ್ಲ ನೀನು. ಎಲ್ಲ ಅಷ್ಟೇ ಬರ್ತಿಲ್ಲ ಅದು
ಹಾಡು ಜೋರಾಗಿ ಹಾಕು, ಮಾಡ್ತಾರೆ. ಯಾವ್ದ್ರಲ್ಲಿ?
ನಿಂದ ಫೋನೇ.
ನಿಮ್ದ್ರಲ್ಲೇ.
ಏ ಇಲ್ಲ, ವಾಯ್ಸ್ ಜೋರಾಗಿತ್ತು ನೋಡು.
ಬಾ.
ನೀನು ಮಾತಾಡು. ಅಲ್ಲೋ ಅಲ್ಲಲ್ಲಿ ಸ್ವಲ್ಪ ದೂರ ಹೋಗು.
ಒಂದು ಫೋಟೋ ತೆಗಿ ಉಷಾ. ಅಲ್ಲಿಂದ ಮದುವೆ ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಡೇ ನಮ್ಮ ಅಂದರೆ ನಮ್ಮ ಏರಿಯಾದಲ್ಲಿ ಗಣೇಶನ ಇಟ್ಟಿದ್ರು. ಅಂದರೆ ನಮ್ಮ ಮನೆ ಹತ್ರನೇ ಗಣೇಶನ ಇಟ್ಟಿದ್ರು. ಇವತ್ತು ಗಣೇಶನ ಬಿಡ್ತಾಯಿದ್ದಾರೆ. ಅಂದರೆ ಮೂರು ದಿನಕ್ಕೆ ಗಣೇಶನ ಇಟ್ಟು ಮೂರು ದಿನಕ್ಕೆ ಗಣೇಶನ ಬಿಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಈ ಸಲ ಗಣೇಶ. ಅಂದರೆ ಚಂದ್ರ ಇರುತ್ತೆ ನೋಡಿ, ಚಂದ್ರನ ಮೇಲೆ ಕೂತಿರೋ ಥರ ಇತ್ತು ಗಣೇಶ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಸ್ವಲ್ಪ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ.
ಬನ್ನಿ, ಇವಾಗ ತುಂಬ ದಿನ ಆದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಆ ಥರ ಆಗಲ್ಲ. ಇವಾಗ ನಾನಿಲ್ಲಿ ಸಂಜೆ ಆಗಿದೆ. ಈಗ ನಾನು ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಫೇಸ್ ಕ್ರೀಮು. ನಾನಿಲ್ಲಿ ಎರಡು ಸ್ಪೂನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ರೇಷನ್ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ಹಾಗೆ ಸೋನಾ ಮಸೂರಿ ಅಕ್ಕಿ ತೊಗೊಳ್ಬೋದು, ಇಲ್ಲ ಆರ್ಗ್ಯಾನಿಕ್ ಅಕ್ಕಿ ತೊಗೊಳ್ಬೋದು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನೇ ಎರಡು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತರಿಂದ ಹದಿನೈದು ಬಾದಾಮಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬಾದಾಮಿ ಸ್ವಲ್ಪ ಕಮ್ಮಿ ಬೇಕಾದರೂ ತೊಗೊಳ್ಬೋದು. ನಾನಿಲ್ಲಿ ಒಂದು ಹದಿನೈದು ಬಾದಾಮಿನ ತೊಗೊಂಡಿದ್ದೀನಿ. ಇವಾಗ ಇಷ್ಟು ನಾನಿಲ್ಲಿ ಇದನ್ನು ತೊಳ್ಕೊಳ್ತೀನಿ, ನೀರು ಹಾಕ್ಕೊಂಡು ತೊಳ್ಕೊಳ್ತೀನಿ. ಈಗ ನೀರನ್ನು ಇದನ್ನು ತೆಗೆದುಬಿಟ್ಟು ಮತ್ತೆ ಬೇರೆ ಇವಾಗ ನಾನಿಲ್ಲಿ ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಕೊಳ್ಬಾರ್ದು. ಹಸಿ ಹಾಲು ಹಸಿ ಹಾಲು ಅಂದರೆ ನಮಗೆ ಬಾದಾಮಿ ಅಕ್ಕಿ ಎಷ್ಟು ಮುಳುಗುತ್ತೆ ನೋಡಿ, ಅದು ನೆನಿಬೇಕು. ಈಗ ಬಾದಾಮಿ ನೆನೆಯೋದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ನೋಡಿ ಮುಳುಗೋ ಥರ ನಾವು ಹಾಲನ್ನು ಹಾಕ್ಕೊಳ್ಬೇಕು. ಒಂದು ಮೂರು ಸ್ಪೂನ್ ಅಷ್ಟು ಹಾಲು ಹಾಕ್ಕೊಂಡ್ರೆ ಸಾಕಾಗುತ್ತೆ ನೋಡಿ ಈ ಥರ. ಈಗ ಹಸಿ ಹಾಲು ಹಾಕ್ಕೊಂಡು, ನಾನು ಇಲ್ಲಿ ಬಿಸಿ ಹಾಲನ್ನು ಹಾಕ್ಕೊಂಡಿಲ್ಲ, ಹಸಿ ಹಾಲನ್ನು ಹಾಕ್ಕೊಳ್ಬೇಕು. ನಾವು ಕಾಯಿಸೋಕ್ಕಿಂತ ಮುಂಚೆ ಹಾಲು ತೆಗಿತೀವಿ ನೋಡಿ, ಆ ಹಾಲನ್ನು ತೊ ಹಾಕ್ಕೋಬೇಕು. ಇವಾಗ ಇದನ್ನು ರಾತ್ರಿ ಪೂರ್ತಿ ನೆನೆಸ್ಬೇಕು. ಇಷ್ಟಾದರೆ ನಮ್ಮ ಫೇಸ್ ಕ್ರೀಮು ರೆಡಿ ಆಗುತ್ತೆ. ಇದನ್ನು ನಾನು ನಿಮಗೆ ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. ಇದನ್ನು ನೆನೆಯೋದಕ್ಕೆ ಹೇಳ್ತೀನಿ. ಹಾಗೆ ನನ್ನ ಡೈಲಿ ರೂಟೀನಲ್ಲಿ ನಿಮಗೆ ಗೊತ್ತಿರುತ್ತೆ, ನಾನು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕಪ್ಪು ದ್ರಾಕ್ಷಿ ನೀರನ್ನು ಕುಡಿತೀನಿ, ಅಂದರೆ ಕಪ್ಪು ಒಣ ದ್ರಾಕ್ಷಿ ನೀರನ್ನು ಕುಡಿತೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಮೆಂತೆನ ನೆನಾಕಿದ್ದೀನಿ. ಹಾಗೆ ಒಂದು ಐದರಿಂದ ಆರು ಬಾದಾಮಿನ ನೆನಾಕಿದ್ದೀನಿ. ಹಾಗೆ ಅಕ್ಕಿ, ಇದು ಬಂದು ನೀರು ದೋಸೆ ಮಾಡೋದಕ್ಕೆ ಅಕ್ಕಿನ ನೆನಾಕಿದ್ದೀನಿ. ಇದು ನನ್ನ ರಾತ್ರಿ ನೈಟ್ ರೂಟೀನ್ ಆಗಿರುತ್ತೆ. ಇಷ್ಟು ನಾನು ಡೈಲಿ ಪ್ರತಿನಿತ್ಯ ಈ ಥರ ನಾನು ಡ್ರೈ ಅಂದರೆ ಏನು ದ್ರಾಕ್ಷಿ ಹಾಗೆ ಮೆಂತೆ ಈ ಥರ ಬಾದಾಮಿ ಇಷ್ಟು ನಾನು ನೆನೆಸಿ ಇಡ್ತೀನಿ. ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಕುಡಿತೀನಿ. ಇದನ್ನು ಅರ್ಧ ಗಂಟೆ ಗ್ಯಾಪ್ ಬಿಟ್ಟು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ನಾನು ಯಾವ ಥರ ಮಾಡ್ತೀನಿ ಅಂತ ಅಂದರೆ, ಬೆಳಗ್ಗೆ ಎದ್ದು ಒಂದು ಗ್ಲಾಸು ಬಿಸಿನೀರನ್ನು ಕುಡಿದು ಮತ್ತೆ ಒಂದು ಅರ್ಧ ಗಂಟೆ ಆದಮೇಲೆ ನಾನಿಲ್ಲಿ ಏನು ದ್ರಾಕ್ಷಿ ನೀರಿರುತ್ತೆ ನೋಡಿ, ಆ ದ್ರಾಕ್ಷಿ ನೀರನ್ನು ಕುಡಿತೀನಿ. ದ್ರಾಕ್ಷಿ ಕೂಡ ತಿಂತೀನಿ. ಮತ್ತು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟಾದಮೇಲೆ ನಾನು ಮೆಂತ್ಯ ನೀರನ್ನು ಕುಡಿತೀನಿ. ಆಮೇಲೆ ಇಲ್ಲ ಟಿಫನ್ ಜೊತೆ ಆಗಿರ್ಬೋದು, ಇಲ್ಲ ಯಾವಾಗಾದರೂ ಖಾಲಿ ಟೈಮಲ್ಲಿ ನಾನು ಬಾದಾಮಿನ ತಿಂತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಅಂದರೆ ನಾಳೆ ವ್ಲಾಗನ್ನು ಮಿಸ್ ಮಾಡದೆ ನೋಡಿ, ಅದನ್ನು ಕೂಡ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching. ನಮಸ್ಕಾರ.